ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಇದರ Sakkath Santhu ಚಾನಲ್ಗೆ ಸ್ವಾಗತ. ನ್ಯೂಸ್ ಅಲ್ಲಿ ಬರ್ತಿದೆ ಅಪ್ಡೇಟು, 2 HMPV cases. ಇವಾಗೇನು ಹೊಸ ಚೈನಾ ವೈರಸ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಕೋವಿಡ್-19 ಆದ್ಮೇಲೆ ಸಿಕ್ಕಾಪಟ್ಟೆ ಹೆಸರು ಮಾಡ್ತಿದೆ ಚೈನಾ ವೈರಸ್ಗಳು. ಅದರಲ್ಲೂ ಈ ಹೊಸ HMPV virus ಎರಡು ಮಕ್ಕಳಲ್ಲಿ ಕಾಣಿಸ್ಕೊಂಡಿದೆ ಅಂತೆ, ಅದು ಬೆಂಗಳೂರಲ್ಲೇ ಕಾಣಿಸ್ಕೊಂಡಿದೆ ಅಂತೆ. ಬೆಂಗಳೂರಲ್ಲಿ ಎಷ್ಟು ಕೇಸ್ ಇದೆ, ಏನ್ ಕತೆ ಅಂತ ನಾನು ಇವತ್ತು ಮಾತಾಡ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಏನಿದೆ ಹೆಡ್ಲೈನ್ಸ್ ನೋಡಿದ್ರೆ ಅಂದ್ರೆ, 2 HMPV cases in Bengaluru, ಒಂದು ಗುಜರಾತ್ ಅಲ್ಲಿ. ಆದ್ರೆ ನಿಮಗೆ ನೆನಪಿರ್ಲಿ, ಕೊರೋನಾ ವೈರಸ್ ಕೋವಿಡ್-19 ಯಾವಾಗ ಸ್ಟಾರ್ಟಿಂಗ್ ಯಾರಿಗೆ ಬಂತಲ್ವಾ, 2019ರಲ್ಲಿ ಯಾವಾಗ ಬಂತು ಎಲ್ಲರಿಗೂ, ಅವರೆಲ್ಲರೂ ಆದಷ್ಟು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಿದ್ರು. ಒಬ್ರು ಚೈನಾಗೆ ಹೋಗಿದ್ರು, ಯುರೋಪ್ಗೆ ಹೋಗಿದ್ರು, USA ಹೋಗಿದ್ರಂತೆ, ಅವ್ರ ಮಗುಗೆ ಬಂತಂತೆ ಅಂತೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬಂತು. ಬೆಂಗಳೂರು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಬಂತು ಅಂತ ಒಂದು ಕೇಳ್ಪಟ್ಟಿದ್ವಿ. ಅದೇ ರೀತಿ ಏನಾದ್ರು ಇದು ಆಗ್ಬಿಡ್ತಾ ಅನ್ನೋ ಭಯ ನನಗಂತೂ ಕಾಡ್ತಿದೆ. ನಿಮ್ಗೇನ್ ಅನ್ಸುತ್ತೆ, ಈ HMPV virus, ಹೊಸ ವೈರಸ್ ಬರ್ತಾ ಇರೋದು ಜನರಿಗೆ ಎಫೆಕ್ಟ್ ಆಗತ್ತಾ, ಅಥವಾ ಒಂದು ಚಿಕ್ಕ ಅಷ್ಟೊಂದು ಎಫೆಕ್ಟ್ ಆಗದೆ, ಪ್ರಾಣಹಾನಿ ತರ ಆಗದೆ, ಒಂದು ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಆಗುತ್ತಾ ಏನು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಏನಿದ್ ನ್ಯೂಸ್ ಅಂತಂದ್ರೆ, 2 babies, a 3 month old and 8 month old. ಎರಡು ಬೇಬಿಗಳಲ್ಲಿ ಒಂದು 3 ತಿಂಗಳದು, ಇನ್ನೊಂದು 8 ತಿಂಗಳ ಮಗುವಲ್ಲಿ ಕಾಣಿಸ್ಕೊಂಡಿದೆ HMPV virus ಬೆಂಗಳೂರಲ್ಲಿ. ಅದರಲ್ಲೂ ಮಕ್ಕಳಲ್ಲಿ ಕಾಣಿಸ್ಕೊಂಡ್ರೆ ಒಂದು ವರ್ಷಕ್ಕಿಂತ ಅವ್ರಿಗೆ ಲಂಗ್ಸ್ ಎಲ್ಲ ಏನಿದೆ ಅಷ್ಟೊಂದು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ ಅಂತ ನಾನು ಕೇಳಿದ್ದೀನಿ. ಆ ಕಾರಣಕ್ಕೋಸ್ಕರ ತುಂಬಾ ಹುಷಾರಾಗಿರ್ಬೇಕು. ಅದರಲ್ಲೂ ಅವ್ರಿಗೆ ಹಿಸ್ಟ್ರಿ ಇತ್ತಂತೆ, ಏನೋ ಒಂದು ಹಿಸ್ಟ್ರಿ ಅಂತಂದ್ರೆ ಬ್ರಾಂಕಿಯಲ್ ನಿಮೋನಿಯಾದು ಒಂದು ಹಿಸ್ಟ್ರಿ ಇತ್ತಂತೆ. ಬಟ್ ಯಾವುದೇ ಕಾರಣಕ್ಕೂ ಅವರು ಎಲ್ಲೂ ಟ್ರಾವೆಲ್ಲೇ ಮಾಡಿರ್ಲಿಲ್ವಂತೆ, ಅಂದ್ರೂ ಕೂಡ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಕೂಡ ಅಡ್ವೈಸ್ ಮಾಡ್ತಾ ಇದಾರಂತೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇವೆಲ್ಲ ನೋಡ್ಕೊಳ್ಳೋದಲ್ವಾ, ಅವರು ಕೂಡ ಅಡ್ವೈಸ್ ಮಾಡ್ತಿದ್ದಾರೆ, ಯಾವುದೇ ರೀತಿ ಪ್ಯಾನಿಕ್ ಮಾಡಬೇಡಿ, ಪ್ಯಾನಿಕ್ ಮಾಡ್ಕೋಬೇಡಿ, ಹೆದರ್ಕೋಬೇಡಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಟೋಟಲ್ 3 ಕೇಸ್ ಬಂದೆ, ಎರಡು ಬೆಂಗಳೂರಲ್ಲಾಗಿದ್ರೆ ಒಂದು ಅಹಮದಾಬಾದ್ ಗುಜರಾತ್ನಲ್ಲಾಗಿದೆ. ಮೋದಿ ಅವರು ಏನು ಇದಾರಲ್ಲ ಅವರ ಜಾಗ ಅಂತ ಹೇಳ್ಬೇಕು. ಬೆಂಗಳೂರಲ್ಲಿ ನಾವಲ್ಲಿ 8 ಮಂತ್, 8 ತಿಂಗಳು ಪಾಪು, ಪಾಪ ಅನ್ಸುತ್ತೆ, ತುಂಬಾ ಬೇಜಾರಾಗುತ್ತೆ. ಮಗು 3 ತಿಂಗಳು ಪಾಪುಗೆ ಪಾಸಿಟಿವ್ ಟೆಸ್ಟ್ ಆಗಿದೆ. ಯಾವುದೇ ರೀತಿ ಟ್ರಾವೆಲ್ ಮಾಡಿಲ್ಲ ಪಾಪ, ಎಲ್ಲೂ ಕೂಡ ಟ್ರಾವೆಲ್ ಆಗಿದೆ. ಅಹಮದಾಬಾದ್ ಏನಿದೆ ಆಗಿದೆಯಲ್ಲ HMPV ಬಂದಿರೋದು, ಅದು ಪಾಪ ಇನ್ನ ಚಿಕ್ಕ ಪಾಪು, 2 ತಿಂಗಳು, ಇಲ್ಲಾಂದ್ರೆ 3 ತಿಂಗಳು ಮತ್ತೆ 8 ತಿಂಗಳು ಮಕ್ಕಳು ಬಂದಿದೆ. ಅಲ್ಲಿ 2 ತಿಂಗಳು ಪಾಪು ಬಂದಿದೆ. ಒಂದು ಟ್ರೀಟ್ಮೆಂಟ್ ತಗೊಂತಾ ಇತ್ತಂತೆ ಆ ಮಗು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ, ಮತ್ತೆ ಸ್ಟೇಬಲ್ ಇದೆಯಂತೆ, ಯಾವುದೇ ರೀತಿ ತೊಂದರೆ ಇಲ್ಲ ಆ ಮಗುಗೆ ಅಂತ ಕೂಡ ಮಾಹಿತಿ ಕೊಟ್ಟಾರೆ. ಅವ್ರಿನ್ನು ಅವರ ಫ್ಯಾಮಿಲಿ ಬಂದ್ಬಿಟ್ಟು ಗುಜರಾತಲ್ಲಿ ಮಗುಗಾಗಿದೆ, ಅವರು ರಾಜಸ್ಥಾನ್ ಡುಂಗರ್ಪುರ್ ಮತ್ತೆ ಅಲ್ಲಿರೋರು ಅಂತ ಕೂಡ ಮಾಹಿತಿ ಕೊಟ್ಟಾರೆ. The cases come amid reports of rise in viral infection in China that has been linked to the human metapneumovirus ಅಂತ ಕೂಡ ಕರೀತಾರೆ. ಹ್ಯೂಮನ್ ಮೆಟಾ ವಿನೋ ವೈರಸ್ ಅಂತಾನು ಕೂಡ ಕರೀತಾರೆ. ಇದು ಒಂಥರ ರೆಸ್ಪಿರೇಟರಿ ಇಶ್ಯೂ ಅಂತ ಏನಂದ್ರೆ, ಏನಾಗುತ್ತೆ, ಈ ಚೆಸ್ಟ್ ಅಲ್ಲೆಲ್ಲ ಬರೋ ಇಶ್ಯೂಸ್ ಅಂತ ಹೇಳ್ಬೇಕು. ಪ್ಯಾಥೋಜನ್ ಇಂದ ಬರೋದಂತೆ. 2001ರಲ್ಲೇ ಇಂದ ಫಸ್ಟ್ ಡಿಟೆಕ್ಟ್ ಆಗಿತ್ತು. ಇವಾಗೆ ಫಸ್ಟೇ ಉಟ್ಕೊಂಡಿರೋ ವಯಸ್ಸಲ್ಲ. ಕೋವಿಡ್-19 ಅಂತಂದ್ರೆ 2019ರಲ್ಲಿ ಹುಟ್ಟಿತ್ತು ಅಂತ ಕೂಡ ಜನರು ಹೇಳ್ತಾ ಇದ್ರು. ಆದ್ರೆ ಇದು ಇವತ್ತಿಂದಲ್ಲ, 2001ರಲ್ಲೇ ಫಸ್ಟ್ ಡಿಟೆಕ್ಟ್ ಆಯಿತಂತೆ. ಇದು ಗ್ಲೋಬಲಿ ಸರ್ಕ್ಯುಲೇಟ್ ಆಗ್ತಿದೆ, ಎಲ್ಲಾ ಕಂಟ್ರಿಗಳಿಗೂ ಹೋಗ್ತಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇದು ಎಲ್ಲ ಈ ಹೊಸ ಮಾಹಿತಿ HMP virus. ನಿಮ್ಗೇನ್ ಅನ್ಸುತ್ತೆ? ಇದು ತುಂಬಾ ಮಟ್ಟಕ್ಕೆ ಹರಡಿ ಜನರಿಗೆ ತೊಂದರೆ ಕೊಡುತ್ತಾ ಕೋವಿಡ್-19 ತರ? ಎಲ್ಲೋ ಒಂದ್ ಕಡೆ ವ್ಯವಹಾರ ವಹಿವಾಟು ಮಾಡೋರು, ಹೊರಗೋಡಾಡೋರು, ಕೆಲಸ ಅವ್ರು ಹೊರಗೋಡಾಡೋದ್ರಿಂದನೇ ಆಗುತ್ತೆ. ಅಂಥವ್ರಿಗೆ ತುಂಬಾ ಸಂಕಷ್ಟದಲ್ಲಿ ಸಿಗಾಕೊಂತಾರೆ. ಅದ್ರಲ್ಲೂ ಬಿಸ್ನೆಸ್ ನಡೆಸ್ತಾರೆ, ಚಿಕ್ಕ ಪುಟ್ಟ ಬಿಸ್ನೆಸ್ ಇರ್ಬೋದು, ದೊಡ್ಡ ಬಿಸ್ನೆಸ್ ಇರ್ಬೋದು, ಅವರೆಲ್ಲ ನಡೆಸೋರ್ಗೆ ಒಂದ್ ಮಟ್ಟಿಗೆ ತೊಂದರೆ ಮಾಡ್ಬಿಡುತ್ತಾ ಅನ್ನೋ ಕ್ವಶನ್ಸ್ ನಂಗಂತೂ ಕಾಡ್ತಾ ಇದೆ. ಹಾಗೂ ಸಾವಿರಾರು ಜನ, ಲಕ್ಷಾಂತರ ಜನ ಜಾಬ್ಗಳನ್ನ ಕೂಡ ಕಳ್ಕೊಂಡಿದ್ರು ಕೋವಿಡ್-19 ಟೈಮಲ್ಲಿ. ಹಾಗೂ ಎಷ್ಟೋ ಕೂಲಿ ಕಾರ್ಮಿಕರಿದ್ರು, ಏನೋ ಚಿಕ್ಕ ಪುಟ್ಟ ಹೊರಗೋ ಕೆಲಸ ಮಾಡಲೇಬೇಕು ಅನ್ನೋರ್ಗೂ ಕೂಡ ತುಂಬಾ ಸಂಕಷ್ಟ ಎದುರಿಸಿದ್ರು. ಅದೇ ರೀತಿ ಸಂಕಷ್ಟ ಈ ರೋಗದಿಂದ ಕೂಡ ಬರುತ್ತಾ ಅನ್ನೋದು ಕಾದೆ ನೋಡ್ಬೇಕಾಗಿದೆ. ಈಗ ಸದ್ಯಕ್ಕೊಂದು ಗೌರ್ಮೆಂಟ್ ಏನು ಹೆದರ್ಕೊಂಬೇಡಿ, ನೀವು ತಲೆ ಕೆಡ್ಸ್ಕೊಳ್ಕೊಬೇಡಿ, ಅಷ್ಟೊಂದು ಇದು ಎಫೆಕ್ಟ್ ಆಗಲ್ಲ. ಇದು ಸೇಮ್ ಅದೇ ತರ ಹಬ್ಬುತ್ತೆ. ಹೇಗೆ ಕೋವಿಡ್-19 ಹಬ್ತಿತ್ತೋ, ಒಂದು ಏನಾಗ್ತಿತ್ತೋ, ಒಂದು ನೀವು ಏನೋ ಮಾತಾಡ್ದಿಂದನೋ ಅಥವಾ ಯಾರಿಗೆ ಕೋವಿಡ್ ಹತ್ರ ಹೋಗಿ ಅವರ ಒಂದು ಡ್ರಾಪ್ಲೆಟ್ಸ್ ಇಂದ ಕೂಡ ಹರಡುತ್ತೆ ಅಂತ ಕೂಡ ಹೇಳಿದ್ರು. ಅದೇ ರೀತಿ ಮಾಹಿತಿ ಕೊಟ್ಟಾರೆ. ಹಾಗೂ ಇನ್ನೊಂದೇನಂದ್ರೆ, ಈಗ 2 ಕೇಸ್ ಆಗಿದೆ ಬೆಂಗಳೂರಲ್ಲಿ. ಅದು ಅವ್ರಿಗೂ ಕೂಡ history of broncho pneumonia, bronchitis ಅಥವಾ ಏನಿದೆ ಚೆಸ್ಟ್ ರಿಲೇಟೆಡ್ ಇಶ್ಯೂಗಳು ಮುಂಚೆ ಇತ್ತು ಆ ಮಕ್ಕಳಿಗೆ, ಆ ಕಾರಣಕ್ಕೋಸ್ಕರ ಅವ್ರಿಗೆ ಈ ಕಾಯಿಲೆ ಕೂಡ ಬಂದಿದೆ ಅಂತ ಕೂಡ ಮಾಹಿತಿ ಕೊಟ್ಟಾರೆ. ಹಾಗೂ 3 ತಿಂಗಳ ಮಗು ಇದೆ, ಅದು ಡಿಸ್ಚಾರ್ಜ್ ಕೂಡ ಆಗಿದೆ ಅಂತೆ. ಇನ್ನ 8 ತಿಂಗಳ ಮಗುವನ್ನ ಇನ್ನ ಪಾಸಿಟಿವ್ ಆಗಿದೆ, ಅದನ್ನ ಇನ್ನ ಸಂಡೇ ಒಳಗೆ ರಿಕವರ್ ಆಗುತ್ತೆ. ಇವತ್ತು ಬಂದ್ಬಿಟ್ಟು ಸೋಮವಾರ, ಇನ್ನೊಂದು 2-3 ದಿವಸದಲ್ಲಿ ರಿಕವರ್ ಆಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಏನು ತೊಂದರೆ ಇಲ್ಲ ಅಂತ ಕಾಣುತ್ತೆ ಈಗ ಸದ್ಯಕ್ಕೆ. ನೋಡೋಣ ಏನೇನಾಗತ್ತೆ ಅಂತ. ಕರ್ನಾಟಕ ಹೆಲ್ತ್ ಮಿನಿಸ್ಟರ್ ಏನಿದ್ದಾರೆ ದಿನೇಶ್ ಗುಂಡೂರಾವ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿ, 8 ತಿಂಗಳ ಮಗು ಇದೆ, ಎಲ್ಲ ಆರಾಮಾಗಿದೆ, ಅದು ಡಿಸ್ಚಾರ್ಜ್ ಆಗುತ್ತೆ, ಇನ್ನು 1-2 ದಿವಸದಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಇದು ಎಕ್ಸಿಸ್ಟಿಂಗ್ ವೈರಸ್ಸು, ಇದು ಫಸ್ಟ್ ಕೇಸು. ಮತ್ತೆ ಒಂದೊಂದು ಕ್ಯಾಟಗರಿ ಜನರಿಗೆ ಮಾತ್ರ, ಅದರಲ್ಲೂ ರೆಸ್ಪಿರೇಟರಿ ಪ್ರಾಬ್ಲಮ್ ಏನು ಇಶ್ಯೂಸ್ ಇದೆ, ಲಂಗಲ್ಲಿ ಎಷ್ಟು ಇಶ್ಯೂ ಇದೆ, ಈಗ ಅಸ್ತಮಾ ಇರೋರು ಇರ್ಬೋದು ಅಥವಾ ಥಂಡಿ ಜಾಸ್ತಿ ತಡ್ಕೊಳ್ದಿರೋರು, ಆ ಥರ ಏನಾದರೂ ಇನ್ಫೆಕ್ಷನ್ಸ್ ಇರೋರಿಗೆ ಜಾಸ್ತಿ ತೊಂದರೆ ಆಗ್ಬೋದು ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನ ಎಲ್ಲಿ ಕಂಡುಹಿಡಿದ್ರು ಅಂದ್ರೆ, ಇದು ಫಸ್ಟ್ ಕೋವಿಡ್-19 ಚೈನಾದಲ್ಲಿ ಬಂತು ಅಂತಾರಲ್ಲ, ಆ ಥರ ಇದಿಲ್ಲ. ಇದು ಬಂದ್ಬಿಟ್ಟು ಫಸ್ಟ್ ನೆದರ್ಲ್ಯಾಂಡ್ ಅಲ್ಲಿ ಬಂದಿತ್ತಂತೆ. 2001 ಇಸ್ವಿಯಲ್ಲೇ ನೆದರ್ಲ್ಯಾಂಡ್ ಅಲ್ಲಿ ಅದನ್ನ ಕಾಣಿಸಿತ್ತಂತೆ. ನಾನು ಅವಾಗಲೇ ಹೇಳ್ದಲ್ಲ, 2001ರಿಂದನೇ ಇರೋ ಇದು ವೈರಸ್ ಇವಾಗಿಂದಲ್ಲ. ಒಂದೇ ಸಲ ಪ್ಯಾನಿಕ್ ಆಗ್ಬೇಡಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಂತ ಕೂಡ ಸ್ಟೇಟ್ ಗೌರ್ಮೆಂಟ್ ಕೂಡ ಏನು ದಿನೇಶ್ ಗುಂಡೂರಾವ್ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಆದ್ರೂ ಇದ್ರ ಬಗ್ಗೆ ನೋಡ್ತಾ ಹೋಗ್ಬೇಕು ಏನಾಗುತ್ತೆ ಅಂತ, ಯಾವ ರೀತಿ ತೊಂದರೆ ಆಗಲ್ಲ ಅಂತ ಕಾಣುತ್ತೆ. ಅದ್ರ ಜೊತೆಗೆ ಚೀಫ್ ಮಿನಿಸ್ಟರ್ ನಮ್ಮ ಸಿದ್ದರಾಮಯ್ಯ ಕೂಡ ಇವಾಗೇನೋ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಲ್ಲಿ ಸಿಕ್ಕಾಪಟ್ಟೆ ಸದ್ದುಗಳನ್ನ ಮಾಡ್ತಿದ್ದಾರೆ. ಶಕ್ತಿ ಯೋಜನೆಗಳು ಕೂಡ ಬಗ್ಗೆ ಕೂಡ ಅಪ್ಡೇಟ್ ನ ಕೊಟ್ಟಿದ್ದಾರೆ. 15% KSRTC, BMTC, NWKRTC ಮತ್ತು ವಾಯವ್ಯ ಕರ್ನಾಟಕ ಸಾರಿಗೆಗಳ ಪ್ರೈಸ್ ಕೂಡ ಜಾಸ್ತಿ ಆಗಿದೆ. ನಿಮ್ಗೇನ್ ಅನ್ಸುತ್ತೆ, ಬಸ್ ಪ್ರೈಸ್ ಜಾಸ್ತಿ ಇರೋದು ಕರೆಕ್ಟಾ? ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ಯಾಕಂದ್ರೆ ಗಂಡಸರಿಗೆ ಮಾತ್ರ 15% ಜಾಸ್ತಿ ಮಾಡಿರೋದು ಬಸ್ ರೇಟು ಹೆಂಗಸರಿಗೆಲ್ಲರಿಗೂ ಫ್ರೀನೇ ಇದೆ. ಹಾಗೂ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೂಡ ತೆಗಿತಾರೆ ಅಂತ ಕೂಡ ಅನ್ಸತ್ತೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಈ ಸದ್ಯಕ್ಕಂತೂ ತೆಗಿತಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳಿಂದಾನೇ ತುಂಬಾ ಹೆಸರನ್ನ ಮಾಡಿದೆ ಹಾಗೂ ಒಳ್ಳೆ ಹೆಸರುಗಳು ಕೂಡ ಗಳಿಸ್ಕೊಂಡಿರೋದ್ರಿಂದ ಆ ಕಾರಣಕ್ಕೋಸ್ಕರ ತೆಗಿಯಕ್ ಹೋಗಲ್ಲ ಇನ್ನ. ಯಾಕೆಂದ್ರೆ ಮುಷ್ಕರ ಕೂಡ ನಡೆಸ್ತಾ ಇದ್ರು ಡಿಸೆಂಬರ್ 30ರಿಂದ, ಅದು ಕೂಡ ಕ್ಯಾನ್ಸಲ್ ಆಯಿತು KSRTC, BMTC ನೌಕರರಿಂದ. ಏನು ನಮಗೆ ಸ್ಯಾಲ್ರಿಗಳು ಜಾಸ್ತಿ ಇಲ್ಲ, 30-37 ತಿಂಗಳಿಂದ ಸ್ಯಾಲ್ರಿಗಳು ಕೂಡ ಬಾಕಿ ಇಟ್ಕೊಂಡಿದ್ದಾರೆ ಅಂತ ಕಾರಣಕ್ಕೆ, ಆ ಕಾರಣಕ್ಕೋಸ್ಕರ ಅದನ್ನೆಲ್ಲ ನಿಮ್ಮ ಮುಷ್ಕರಕ್ಕೆ ದುಡ್ಡು ಬೇಕಲ್ಲ, ಅದಕ್ಕೋಸ್ಕರ 15% ರೇಟ್ ಕೂಡ ಜಾಸ್ತಿ ಆಗಿದೆ. ಅವ್ರೇನು ಹೇಳಿ ಏನಂದ್ರೆ ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿದೆ, ಆ ಕಾರಣಕ್ಕೋಸ್ಕರ ನಾವು ಜಾಸ್ತಿ ಮಾಡಿದೀವಿ. ಹಾಗೂ ಇವಾಗ ಏನು ಮೇಂಟೆನೆನ್ಸ್ ಇದೆ ಅದನ್ನು ಕೂಡ ಮಾಡಕ್ಕೆ ನಮಗೆ ಜಾಸ್ತಿ ಪ್ರೈಸ್ ಬೇಕಾಗುತ್ತೆ, ಅದು ಕೂಡ ಮಾಡಿದೀವಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಒಂದು ದಿನೇಶ್ ಗುಂಡೂರಾವ್ ಅವರು, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಕೂಡ ಹೇಳ್ಯಾರೆ, ಇಬ್ರು ಮಕ್ಕಳಲ್ಲಿ ಬಂದಿದೆ, ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಇದನ್ನ ಪ್ರಿವೆಂಟ್ ಮಾಡ್ಬೋದು ಡಿಸೀಸು, ಪ್ರಿಕಾಷನರಿ ಮೆಷರ್ಸ್ಗಳನ್ನ ತಗೊಳ್ಳಿ. ಏನಂದ್ರೆ ಮಾಸ್ಕ್ ಹಾಕೊಳ್ಳೋದಾಗ್ಲಿ, ಇನ್ನೊಂದಾಗ್ಲಿ, ಚಿಕ್ಕ ಪುಟ್ಟದಾಗ್ಲಿ ಮಾಡ್ತಾ ಇರಿ. ಏನೇನು ಸಿಂಪ್ಟಮ್ಸ್ ಬರುತ್ತೆ ಅಂದ್ರೆ ಈ ಕಾಯಿಲೆಯಲ್ಲಿ ಕಾಫ್ ಅಂದ್ರೆ ಕೆಮ್ಮು ಬರೋದು, ವೀಸಿಂಗ್ ಅಂದ್ರೆ ಉಸಿರಾಡಕ್ಕೆ ತೊಂದರೆ ಆಗೋದಾಗ್ಲಿ, ರನ್ನಿ ನೋಸ್ ಈ ಶೀತ ಆಗಿರೋದಾಗ್ಲಿ, ಅಥವಾ ಸೋರ್ ಥ್ರೋಟ್ ಗಂಟ್ಲು ಕಟ್ಟಿರೋದಾಗ್ಲಿ, ಇದೆಲ್ಲ ಆಗಿ ಅದರಲ್ಲೂ ಯಂಗ್ ಚಿಲ್ಡ್ರನ್, ತುಂಬಾ ಚಿಕ್ಕ ಮಕ್ಕಳು, ಈಗಾಗಲೇ 3 ತಿಂಗಳು, 8 ತಿಂಗಳು, 1 ವರ್ಷ, 2 ವರ್ಷ, 3 ವರ್ಷದ ಒಳಗೆ, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಹಾಗೂ ಎಲ್ಡರ್ಲಿ 60 ವರ್ಷ, 55, 50 ವರ್ಷ ಮೇಲ್ಪಟ್ಟರೆಲ್ಲ ದೊಡ್ಡವ್ರು ವಯಸ್ಸಾಗಿರೋ ಅಂತ ಹೇಳ್ಬೋದು ಎಲ್ಡರ್ಲಿ ಅವ್ರಿಗೆ. ಹಾಗೂ ಯಾರಿಗಾದ್ರೂ ಇಮ್ಯೂನ್ ಸಿಸ್ಟಮ್ ತುಂಬಾ ವೀಕ್ ಆಗಿದ್ರೆ ಅವರು ಕೂಡ ಹುಷಾರಾಗಿರ್ಬೇಕು ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. HMPV ಏನಿದೆ usually detected in children under the age of 11, ಅಂದ್ರೆ 11 ವರ್ಷದ ಕೆಳಗಿರೋ ಮಕ್ಕಳಿಗಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ನಿಮ್ಮ ಮನೇಲಿ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ, ನಮ್ಮ ಮನೇಲಿ ಕೂಡ ನಮ್ಮ ಮಗ ಇದ್ದಾನೆ, ಕೇವಲ 1ರಿಂದ 1.5 ವರ್ಷ ಒಳಗಿರೋ ಮಗ. ಅವ್ನು ನೋಡಿದ್ರೆ ಕೂಡ ನಮಗೆ ಹೆಂಗಪ್ಪ ಇದನ್ನೆಲ್ಲ ಮೇಂಟೈನ್ ಮಾಡೋದು ಅಂತ ಕೂಡ ಭಯ ಆಗುತ್ತೆ. ನಿಮ್ಮನೇಲೂ ಕೂಡ ಚಿಕ್ಕ ಮಕ್ಕಳಿದ್ದಾರೆ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಯೂನಿಯನ್ ಹೆಲ್ತ್ ಮಿನಿಸ್ಟ್ರಿ ಕೂಡ ಹಾಗೂ ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಕೂಡ ಹಲವಾರು ಪ್ರಿಕಾಷನ್ ಮೆಷರ್ಸ್ಗಳನ್ನ ನೆಕ್ಸ್ಟ್ ತಗೊಳ್ತಾ ಹೋಗ್ತಾರೆ ಅಂತ ಕಾಣುತ್ತೆ. ಇದು ಹೆಂಗೆ ಹರಡುತ್ತೆ ಅಥವಾ ಯಾವ ರೀತಿ ವೈಡ್ ಸ್ಪ್ರೆಡ್ ಆಗುತ್ತೆ ಹಾಗೂ ಇದರ ಸಿಂಪ್ಟಮ್ಸ್ ಎಷ್ಟಿದೆ, ತುಂಬಾ ಜಾಸ್ತಿ ಸಿಂಪ್ಟಮ್ಸ್ ಬರುತ್ತಾ ಅಥವಾ ಜನರಿಗೆ ಪ್ರಾಬ್ಲಮ್ ಆಗುತ್ತಾ, ಅದ್ರ ಮೇಲೆ ಕೂಡ ಡಿಸೈಡ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಯಾರು ಕೂಡ ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ಮನೇಲಿ ಆದಷ್ಟು ಇರಿ. ಹೊರಗೆ ಹೋಗ್ಬೇಕಾದ್ರೆ ತುಂಬಾ ಕ್ರೌಡ್ ಇರೋ ಪ್ರದೇಶಗಳನ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ ಆದಷ್ಟು. ಈ ಮದುವೆಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಫಂಕ್ಷನ್ ಇರ್ಬೋದು, ಇವಾಗ ನ್ಯೂ ಇಯರ್ ಆದ್ರಿಂದ ನ್ಯೂ ಇಯರ್ ಪಾರ್ಟಿಗಳು ಕೂಡ ಜನರುಗಳು ಮಾಡ್ತಾರೆ, ಅದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಪ್ಡೇಟ್ಗಳು ಕಂಟಿನ್ಯೂಸ್ ಆಗಿ ಬರ್ತಿರುತ್ತೆ. ಪ್ಯಾನಿಕ್ ಆಗಬೇಡಿ, ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ಚಿಕ್ಕ ಪುಟ್ಟ ಈ ಥರ. ಮತ್ತೆ ಇನ್ನೊಂದೇನಂದ್ರೆ ಕನ್ಫ್ಯೂಷನ್ಗೆ ಹೋಗಕ್ಕೆ ಹೋಗ್ಬೇಡಿ. ಇವಾಗ ವೆದರ್ ಕೂಡ ಚೇಂಜ್ ಆಗ್ತಿರೋದ್ರಿಂದ ಶೀತ, ಕೆಮ್ಮು, ಜ್ವರ ಎಲ್ಲ ಕಾಮನ್ ಆಗಿರೋದ್ರಿಂದ ಇದು ನಮಗೆ HMPVನೇ ಬಂದ್ಬಿಡ್ತು, ಇನ್ನೊಂದು ವೈರಸ್ ಅಂತ ಅನ್ಕೊಂಡು ಭಯಪಡಬೇಡಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ವಿಡಿಯೋ ಹೊಸ ಅಪ್ಡೇಟ್ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.